ಸಖ ಏನೋ ಸಂತೋಷವಾಗಿದೆ, ಬಹುಕಾಲದ ಬಯಕೆ ಈಡೇರಿದೆ, ಸಖ ಏನೋ ಸಂತೋಷವಾಗಿದೆ. ಸ್ವಾಮಿ,
ಜಾನಕಿ.
ಸ್ವಾಮಿ, ಇದೇನಿದು? ಈ ದಿನ ನಿಮ್ಮ ಪಟ್ಟಾಭಿಷೇಕವಲ್ಲವೇ? ಈ ಶುಭ ಸಮಯದಲ್ಲಿ ಕಳದ ಕೆಂದಾವರಿಯಂತೆ ಕಂಗೊಳಿಸಬೇಕಾಗಿದ್ದ ಈ ನಿಮ್ಮ ಮುಖ ಕಮಲ ಹೀಗೆ ಕಳಹೀನವಾಗಿರಲು ಕಾರಣವೇನು? ಹೇಳಬಾರದೆ? ನನ್ನ ಬಳಿಯಲ್ಲಾದರೂ ಹೇಳಬಾರದೆ ಸ್ವಾಮಿ? ಲೋಲನೆ ಚಿಂತೆಯ ಮಾಡುವುದೇನಿದೆ, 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 ಜಾಲವಾ ಮಾಡದೆ ಸ್ವಾಮಿ, ಜಾಲವಾಣಿ ಮಾಡದೆ, ಜಾಲವಾಣಿ ಮಾಡದೆ, ಜಾಲವಾಣಿ ಮಾಡದೆ, ಜಾಲವಾ ಮಾಡದೆ, ಜಾಲವಾಣಿ ಮಾಡದೆ, ಜಾಲವಾ ಮಾಡದೆ, ಜಾಲವಾನಿ ಮಾಡದೆ ಜಾಲವ ಮಾಡದೆ ಜಾಲವ ನೀ ಮಾಡದೆ ಪೇಳೈ ಬಾಳೈ ತಾಳೈ ಕಾಂತ ಪೇಳೈ ಬಾಳೈ ತಾಳೈ ಕಾಂತ ಪೇಳೈ ಬಾಳೈ ತಾಳೈ ಕಾಂತ ಏತಕ್ಕೆ ನೀ ಚಿಂತಿಪೆ ನೀ ಏತಕ್ಕೆ ನೀ ಚಿಂತಿಪೆ ರಮಣ ಕಾಂತ. ಸ್ವಾಮಿ, ಹೇಳಬಾರದೆ, ಈಗಲಾದರೂ ಹೇಳಬಾರದೆ?
ಸೀತಾ, ಏನೆಂದು ಹೇಳಲಿ? ಸೀತಾ, ಪಿತ ದಶರಥ ತಾನು ಸುತ ಭರತನಿಗೆ ರಾಜ್ಯವನ್ನು, ಪಿತ ದಶರಥ ತಾನು ಸುತ ಭರತನಿಗೆ ರಾಜ್ಯವನ್ನು ಅತಿಶಯದಿಂದಿತನು ಕೇಳಿಸಿಸುತ್ತೆ. ಅತಿಶಯದಿಂದಿತನು ಕೇಳಿಸಿಸುತ್ತೆ. ಏ ಏನ ಹೇಳಲಿ ಸರಸೀರುಹ ಮುಖಿಯೆಳ್ಳೆ ಸಖಿಯ ನಿನಗೆ ನಾ, ಸರಸೀರುಹ ಮುಖಿಯೆಳ್ಳೆ ಸಖಿಯ ನಿನಗೆ ನಾ ಏ ಏನ ಹೇಳಲಿ.
ಜನಕನು ಎನ್ನನು ಜಾನಕಿ, ಜನಕನು ಎನ್ನನು ವನಕ್ಕೆ ಪೋಪುದೆಂದು. ಸೀತಾ. ಜನಕನು ಎನ್ನನು ಮಮ ಜನಕನು ಎನ್ನನು ವನಕ್ಕೆ ಪೋಪುದೆಂದು ಎನ್ನಗಾಜ್ಞೆಯ ನೀತನು ಕೇಳ್ ಜನಕಜೆ, ಎನ್ನಗಾಜ್ಞೆಯ ನೀತನು ಕೇಳ್ ಜನಕಜೆ ಏನ ಪೇಳಲಿ. ಸರಸೀರುಹ ಮುಖಿಯೆಳ್ಳೆ ಸಖಿಯ ನಿನಗೆನ ಏನ ಪೇಳಲಿ. ಸೀತಾ.
ಸ್ವಾಮಿ,
ಜಾನಕಿ, ಶೀಘ್ರದಲ್ಲಿಯೇ ನಿನ್ನನ್ನು ಅಗಲಬೇಕಾದ ಉಭಯ ಸಂಕಟವು ನನಗೆ ಒದಗಿರುವುದು.
ಏಕೆ ಸ್ವಾಮಿ?
ಜಾನಕಿ, ಹಿಂದೆ ದೇವಾಸುರರ ಯುದ್ಧದಲ್ಲಿ ಕೈಕಾ ಮಾತೆಯವರು ಮಾಡಿದ ಸಹಾಯಕ್ಕೆ ಮೆಚ್ಚಿ ಜನಕನು ಎರಡು ವರಗಳನ್ನು ಕೊಟ್ಟಿದ್ದರು.
ನಾನು ಅದನ್ನು ಕೇಳಿದ್ದೇನೆ ಸ್ವಾಮಿ.
ಆ ವರಗಳನ್ನು ಈಗ ಕೇಳಿಕೊಂಡಿರುವರು.
ಏನೆಂಬುದಾಗಿ?
ಮೊದಲನೇ ವರಕ್ಕೆ ಈಗ ನನಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕವನ್ನು ನಿಲ್ಲಿಸಿ
ಸ್ವಾಮಿ, ಮತ್ತು ಎರಡನೆಯವರಕ್ಕೆ
ತನ್ನ ಮಗ ತನ್ನ ಮಗ ಭರತನಿಗಾಗಬೇಕಂತಲೂ, ಎರಡನೇ ವರಕ್ಕೆ
ಎರಡನೆಯವರಕ್ಕೆ
ನಾನು ನಾರುಮಡಿಯನ್ನುಟ್ಟು ಜಟಾವಲ್ಕಲಧಾರಿಯಾಗಿ ಪುರಪ್ರವೇಶವಿಲ್ಲದೆ ಹದಿನಾಲ್ಕು ವರ್ಷಗಳ ಕಾಲ ಅರಣ್ಯವಾಸ ಮಾಡಬೇಕೆಂದು ಕೇಳಿಕೊಂಡಿರುವರು.
ಸ್ವಾಮಿ,
ಆದ್ದರಿಂದ ಪಿತೃವಾಕ್ಯ ಪರಿಪಾಲನಾರ್ಥವಾಗಿ ನಾನು ಈ ದಿನವೇ ವನವಾಸಕ್ಕೆ ಹೊರಟಿರುವೆನು. ನಾನು ಹದಿನಾಲ್ಕು ವರ್ಷ ವನವಾಸವನ್ನು ಮುಗಿಸಿಕೊಂಡು ಬರುವವರೆಗೂ ನೀನು ನಮ್ಮ ತಂದೆ ತಾಯಂದಿರ ಸೇವೆಯನ್ನು ಮಾಡಿಕೊಂಡು ಇಲ್ಲಿಯಾದರೂ ಇರು, ಅಥವಾ ನಿಮ್ಮ ತಂದೆ ಜನಕ ಚಕ್ರವರ್ತಿಯ ಅರಮನೆಯಲ್ಲಾದರೂ ಇರು.
ಸ್ವಾಮಿ, ಇದೆಂತಹ ವಿಷಮ ವಾರ್ತೆಯನ್ನು ನಾನು ಕೇಳುತ್ತಿದ್ದೇನೆ. ಇದರಲ್ಲಿ ನಾನು ಮಾಡಿದ ಅಪರಾಧವು ಆದ್ರೂ ಏನು ಸ್ವಾಮಿ, ನೀವು ವನವಾಸಕ್ಕೆ ಹೋಗಲೇಬೇಕೆ?
ಹೌದು ಸೀತಾ.
ಹಾಗಾದರೆ ಕೇಳಿ, ನೀವಿಲ್ಲದ ಈ ಅಯೋಧ್ಯೆಯಲ್ಲಿ ಅರಕ್ಷಣವೂ ಜೀವಿಸಿ ಉಳಿಯುವ ಶಕ್ತಿ ನನ್ನಲ್ಲಿಲ್ಲ. ದಯಮಾಡಿ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ.
ಬೇಡ ಸೀತಾ, ವನವಾಸದ ಆಜ್ಞೆ ನನಗೆ ಮಾತ್ರ. ನೀನು.